ಉಸಿರನ್ನು ಬಿಡುತ್ತಾ ಮನಕಾಲ ಮೇಲೆ ಕುತ್ಕೊಳ್ಳಿ ಉಸಿರನ್ನು ತಗೊಳ್ತಾ ನಿಂತ್ಕೊಳ್ಳಿ ಉಸಿರನ್ನು ಬಿಡುತ್ತಾ ನಿಧಾನವಾಗಿ ಕೈಗಳನ್ನು ಕೆಳಗಿಳಿಸಿ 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 ಕೆಲ ಸಮಯ ವಿಶ್ರಾಂತಿ ಕಾಲುಗಳನ್ನು ಪಕ್ಕ ಹಾಕಿ ಈಗ ಸರ್ ನಡುವೆ ಎರಡರಿಂದ ಮೂರು ಇಂಚುಗಳ ಅಂತರವಿರಲಿ ಪ್ರಾರಂಭದಲ್ಲಿ ತಾಡಾತನ ಎರಡೂ ಕೈಗಳನ್ನು ಮುಂದೆ ತನ್ನಿ ಉಸಿರಿನ ಜೊತೆಯಲ್ಲಿ ಮುಂದೆ ತರೋಣ ಎರಡು ಕೈಗಳ ಬೆರಳುಗಳನ್ನು ಲಾಕ್ ಮಾಡಿ ಮುಂದಕ್ಕೆ ಕೈಗಳನ್ನು ತಿರುಗಿಸಿ ಉಸಿರನ್ನು ತೆಗೆದುಕೊಳ್ತಾ ಎರಡೂ ಕೈಗಳನ್ನು ಮೇಲೆ ತನ್ನಿ ನಿಧಾನವಾಗಿ ಹಿಮ್ಮಡವನ್ನು ಮೇಲೆತ್ತಿ ಕಾಲಿನ ಬೆರಳ ತುದಿಯಲ್ಲಿ ನಿಲ್ಲೋಣ ಉಸಿರಿನ ಜೊತೆಯಲ್ಲಿ ಕೆಲ ಸೆಕೆಂಡುಗಳ ಕಾಲ ಶರೀರದ ಸ್ಥಿತಿಯನ್ನು ಗಮನಿಸಿ ಅತ್ಯಂತ ಲಾಭದಾಯಕವಾದ ಆಸನ ತಾಡಾಸನ ಶರೀರದ ರಕ್ತ ಪರಿಚಲನೆಯನ್ನು ಗಮನಿಸಿ ಬೆರಳ ತೂದಿಂದ ನೆತ್ತಿಯವರೆಗೆ ರಕ್ತ ಸರಬರಾಜು ಕ್ರಿಯೆಯನ್ನು ಉತ್ತಮಗೊಳಿಸುತ್ತದೆ ಉಸಿರನ್ನ ಬಿಡುತ್ತ ನಿಧಾನವಾಗಿ ಕೈಗಳನ್ನು ಕೆಳಗಿಳಿಸಿ ಎರಡೂ ಕೈಗಳನ್ನು ಎಡಬದಿಯಿಂದ ಕೆಳಗಿಳಿಸ್ತಾ ಬನ್ನಿ ಹಗೋರವಾಗಿ ಕೆಲ ಸಮಯ ವಿಶ್ರಾಂತಿ ವೃಕ್ಷಾಸನ ಬಲಗಾಲನ್ನು ಬೇಸತೆಯಲ್ಲಿ ನಿಧಾನವಾಗಿ ಬ್ಯಾಲೆನ್ಸ್ ಮಾಡೋಣ ಕೈಗಳನ್ನು ವಾಪಸ್ ಕೆಳಗಿಳಿಸಿ ನಿಧಾನವಾಗಿ ಸ್ಥಿತಿಗೆ ಬರೋಣ ನಿಧಾನವಾಗಿ ಮುಂದಕ್ಕೆ ಬಾಗಿ ನಿಧಾನವಾಗಿ ಮುಂದಕ್ಕೆ ಬಾಗಿ ಉಸಿರನ್ನ ತೆಗೆದುಕೊಳ್ತಾ ಎರಡು ಕೈಗಳನ್ನ ಮತ್ತೆ ಮೇಲೆ ಮಾಡಿ ಕೈಗಳನ್ನ ಎಡ ಮತ್ತು ಬಲ ಬದಿಯಿಂದ ಕೈ ಕೆಳಗಿಳಿಸಿ ಅತ್ಯಂತ ಲಾಭದಾಯಕವಾದಂತಹ ಆಸನ ಉತ್ತಾನ ಪಾದಾಸ ಮಟ್ಟದಲ್ಲಿ ತಮ್ಮನ್ನೇ ತಾವು ತೊಡಗಿಸಿಕೊಳ್ತಕ್ಕಂಥದಕ್ಕೆ ಸಹಕಾರಿಯನ್ನು ಹೇಳಿ ಇಂಥ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದಂತ ಜಿಲ್ಲಾಡಳಿತಕ್ಕೆ ಇದನ್ನ ಯಾರ್ಯಾರು ಕಾರ್ಯಕರ್ತರಾಗಿರೋ ನಿಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದೆಯನ್ನು ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ ಎಲ್ಲ ಯೋಗಾರ್ಥಿಗಳಿಗೆ ನನ್ನ ಸಹೋದರ ಸಹೋದರಿಯರಿಗೆ ತಮ್ಮ ಆರೋಗ್ಯದ ದೃಷ್ಟಿಯಿಂದ ನಾವು ಇಷ್ಟೊಂದು ಜನಕ್ಕೆ ಸಂಖ್ಯೆಯಲ್ಲಿ ತಾವು ಬಂದಿದ್ದೀರಿ ಇದು ನಿಜವಾದ ಜೀವನವನ್ನು ನಮ್ಮ ಆರೋಗ್ಯವನ್ನು ಕಾಪಾಡೋದಕ್ಕೆ ಒಂದು ದೊಡ್ಡ ಸಂದೇಶ ಅನ್ನೋದನ್ನ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೋರಿ ಜಿಲ್ಲಾಡಳಿತಕ್ಕೆ ವಂದನೆಗಳನ್ನು ಸಮರ್ಥಿಸಿ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಜೈ ಹಿಂದ್ ಜೈ ಭಾರತ್ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮಿತ್ರರಾದ ಪ್ರಭು ಅವರೇ ಪೊಲೀಸ್ ಇಲಾಖೆಯ ಜಿಲ್ಲಾ ಬಂದು ಬೆಳಗ್ಗೆ ಜಿಲ್ಲಾಧಿಕಾರಿಗಳು ನಾವು ಮೊಟ್ಟ ಮೊದಲ ಬಾರಿಗೆ ಇದನ್ನು ಮಾಡ್ತಾ ಇದ್ದೀವಿ ಅನ್ನೋ ಒಂದು ದೊಡ್ಡ ಮಾತನ್ನು ಹೇಳಿದರು ಇಡೀ ವಿಶ್ವ ಇವತ್ತು ಇದನ್ನು ಮಾಡ್ತಾ ಭಾರತದ ಪರಂಪರೆಯ ಅತಿ ಮಹತ್ವದ ಕೊಡುಗೆ ಎಂದರೆ ಅದು ಯೋಗ ಇದು ದೇಹ ಮತ್ತು ಮನಸ್ಸನ್ನು ಒಳಗೊಂಡಿದೆ ಯೋಚನೆ ಮತ್ತು ಕ್ರಮ ನಿಯಂತ್ರಣ ಮತ್ತು ಈಡೇರುವಿಕೆ ಮನುಷ್ಯ ಮತ್ತು ಪ್ರಕೃತಿಯ ನಡುವಿನ ಬಾಂಧವ್ಯವೇ ಯೋಗ ಆರೋಗ್ಯ ಮತ್ತು ಸರ್ವತೋಮುಖ ಬೆಳವಣಿಗೆಗೆ ಯೋಗವು ಉತ್ತಮ ಸಾಧನ ಯೋಗ ಕೇವಲ ವ್ಯಾಯಾಮವಲ್ಲ ಇದು ವಿಶ್ವ ಮತ್ತು ಪ್ರಕೃತಿಯೊಂದಿಗೆ ಸಂ ಸಂ ನಮ್ಮತನವನ್ನು ಒಂದಾಗಿಸುವ ವಿಧಿಯಾಗಿದೆ ಯೋಗವು ಬದುಕು ಬದಲಿಸುವ ಮತ್ತು ಬದುಕನ್ನು ಬದಲಿಸುವ ಮತ್ತು ಆತ್ಮಸಾಕ್ಷಿಯ ಸೃಷ್ಟಿ ಯೋಗದ ಗುರಿಯು ಕೇವಲ ದೇಹವನ್ನು ಸರಿಪಡಿಸುವುದು ಮಾತ್ರವಲ್ಲ ಮನಸ್ಸು ದೇಹ ಮತ್ತು ಆತ್ಮ ಸೇರಿದ ಎಲ್ಲ ಮೂರು ಅಂಶಗಳನ್ನು ಶುದ್ಧೀಕರಿಸಲು ನೆರವಾಗುತ್ತದೆ ಯೋಗವು ಯಾವ ವ್ಯಾಯಾಮ ಮಾತ್ರವಲ್ಲದೆ ಮನಸ್ಸು ಮತ್ತು ದೇಹ ಚಿಂತನೆ ಮತ್ತು ಕ್ರಿಯೆ ಸಂಯಮ ಹಾಗೂ ಸಾರ್ಥಕತೆಯನ್ನು ಒಳಗೊಂಡಿರುತ್ತದೆ ಹಾಗೆಯೇ ಪ್ರಕೃತಿ ಮತ್ತು ಮನುಷ್ಯನ ನಡುವಿನ ಸಾಮರಸ್ಯವನ್ನು ಉಂಟು ಮಾಡುತ್ತದೆ ಯೋಗವು ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಉತ್ತಮವಾಗಿರಿಸಲು ಸಹಾಯ ಮಾಡುತ್ತದೆ ಆರು ಸಾವಿರಕ್ಕೂ ಹೆಚ್ಚು ವರ್ಷಗಳ ಹಿಂದಿನ ಹಿನ್ನೆಲೆಯ ಯೋಗವು ವಿಶ್ವದ ಬಹುತೇಕ ರಾಷ್ಟ್ರಗಳಲ್ಲಿ ಪ್ರತಿ ವರ್ಷ ಯೋಗ ದಿನವನ್ನು ಆಚರಿಸ ಆಚರಣೆ ಮಾಡಲಾಗುತ್ತಿದೆ ಸೆಪ್ಟೆಂಬರ್ ಎರಡು ಸಾವಿರದ ಹದಿನಾಲ್ಕು ವಿಶ್ವಸಂಸ್ಥೆಯ ಸಭೆಯಲ್ಲಿ ಮೊದಲನೇ ಬಾರಿಗೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಸನ್ಮಾನ್ಯ ನರೇಂದ್ರ ಮೋದಿಯವರು ಯೋಗದ ಮಹತ್ವವನ್ನು ವಿಶ್ವಸಂಸ್ಥೆಯಲ್ಲಿ ತಿಳಿಸುವುದರ ಮುಖೇನ ಇದನ್ನು ಮನ್ನಣೆಯನ್ನು ಮಾಡ್ತಾರೆ ಯೋಗವು ವಿಶ್ವಶಾಂತಿಗೆ ಪೂರಕ ಎನ್ನುವುದನ್ನು ವಿಶ್ವಶಾಂತಿಯ ಸದಸ್ಯ ರಾಷ್ಟ್ರಗಳಿಗೆ ಮನವರಿಕೆ ಮಾಡಿಕೊಟ್ಟಿರ್ತಾರೆ ಮಾನ್ಯ ಪ್ರಧಾನಮಂತ್ರಿಗಳ ಪ್ರಸ್ತಾವವನ್ನು ಪ್ರಸ್ತಾಪವನ್ನು ಪುರಸ್ಕರಿಸಿದ ವಿಶ್ವಸಂಸ್ಥೆ ಎರಡು ಸಾವಿರದ ಹದಿನೈದು ಜೂನ್ ಇಪ್ಪತ್ತೊಂದನ್ನು ವಿಶ್ವ ಯೋಗ ದಿನ ಎಂದು ಘೋಷಿಸುತ್ತದೆ ಭಾರತಕ್ಕಷ್ಟೇ ಸೀಮಿತವಾಗಿದ್ದ ಯೋಗವು ಇಂದು ಪ್ರಪಂಚದಾದ್ಯಂತ ವಿಸ್ತಾರಗೊಳ್ಳಲು ನಮ್ಮ ಪ್ರಧಾನಿಯವರ ಯಶಸ್ಸಿನ ದೂರದೃಷ್ಟಿಯ ಚಿಂತನೆ ಇದಕ್ಕೆ ನಮ್ಮೆಲ್ಲರಿಗೂ ಕೂಡ ಒಂದು ರೀತಿಯ ಪ್ರೇರಣೆಯಾಗಿದೆ ವಿಶ್ವದ ನೂರ ಎಪ್ಪತ್ತೇಳು ರಾಷ್ಟ್ರಗಳಲ್ಲಿ ಇಂದು ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಲಾಗುತ್ತಿದೆ ಇದು ವಿಶ್ವಕ್ಕೆ ಭಾರತವು ಯೋಗವನ್ನು ಪರಿಚಯಿಸಿದ ನಮ್ಮ ಸಂಸ್ಕೃತಿಯನ್ನು ಹೆತ್ತಿಳಿದಂಥ ಕೀರ್ತಿ ರಾಷ್ಟ್ರದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಸಲ್ಲುತ್ತದೆ ಎನ್ನುವ ಸಂತೋಷದ ಮಾತನ್ನು ಈ ಸಂದರ್ಭಪಟ್ಟು ಬಂದವರು ಕರ್ನಾಟಕದಲ್ಲಿ ಯೋಗದ ಅರಿವನ್ನು ಮೂಡಿಸಿದ ಯೋಗಾಚಾರ್ಯ ಬಿ ಕೆ ಎ ಸಯಂಗ ಮಲ್ಲಾರೇರಿಯ ಶ್ರೀ ರಾಘವೇಂದ್ರ ಸ್ವಾಮಿಗಳು ಮತ್ತು ಹೊರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಸೇರಿದಂತೆ ಅನೇಕರು ತಾತ ಸ್ವರಣೀಯರಾಗಿದ್ದಾರೆ ಇನ್ನೂ ನಮ್ಮ ನಾಡಿನ ಸಂಘ ಸಂಸ್ಥೆಗಳು ಶಿಕ್ಷಣ ಸಂಸ್ಥೆಗಳು ಮಠ ಮಾನ್ಯಗಳು ಆಶ್ರಮಗಳು ಯೋಗ ತರಬೇತಿಯನ್ನು ನೀಡುವುದರ ಮುಖೇನ ರಾಜ್ಯ ಸರ್ಕಾರ ಮಾಡುವ ಈ ಉತ್ತಮ ಕೆಲಸಗಳಿಗೆ ದೇಶದ ಒಂದು ಆರೋಗ್ಯದ ದೃಷ್ಟಿಯಿಂದ ನಡೆದುಕೊಳ್ಳುವ ಈ ಒಂದು ದೊಡ್ಡ ಸಂದೇಶಕ್ಕೆ ಎಲ್ಲರೂ ಕೂಡ ಭಾಧರಾಗಿದ್ದಾರೆ ಈ ಕಾರ್ಯಕ್ರಮವನ್ನು ಇಷ್ಟೊಂದು ವಿವಿಧವಾಗಿ ಆಚರಣೆ ಮಾಡಿ ತುಮಕೂರು ಜಿಲ್ಲೆಯು ಕೂಡ ಭಾರತದ ಒಂದು ದೊಡ್ಡ ಸಂದೇಶವನ್ನು ಭಾರತೀಯರ ಒಂದು ಸಾರ್ವಭೌಮತೆಯನ್ನು ಆರೋಗ್ಯವನ್ನು ಕಾಪಾಡ್ತಕ್ಕಂಥದ್ರಲ್ಲಿ ಭಾರತ ಕೈಗೊಂಡ ಒಂದು ದೊಡ್ಡ ಕ್ರಮವನ್ನು ವಿಶ್ವವೇ ಮೆಚ್ಚಿರುವ ಸಂದರ್ಭದಲ್ಲಿ ನಾವು ಮತ್ತೊಮ್ಮೆ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅವರನ್ನು ಅಭಿನಂದನೆ ಮಾಡೋದು ಮುಖೇನ ಇವತ್ತು ಕಾಶ್ಮೀರದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಒಂದು ಯೋಗ ದಿನವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಇಡೀ ವಿಶ್ವಕ್ಕೆ ಎಲ್ಲ ಭಾರತೀಯರ ಹೆಮ್ಮೆಯ ಒಂದು ಸಂದೇಶ ಅನ್ನೋದನ್ನು ನನ್ನ ಯುವ ಮಿತ್ರರು ಹೇಳ್ತಾ ಹೇಳೋದಕ್ಕೆ ಇಷ್ಟಪಡ್ತಾ ಇಂಥ ಸು ಸುಸಂದರ್ಭದಲ್ಲಿ ನಾವೆಲ್ಲರೂ ಒಂಟಾಗಿ ಸೇರಿ ನಮ್ಮ ಆರೋಗ್ಯದ ಚಿಂತನೆಯ ಜೊತೆಯಲ್ಲಿ ದೇಶದ ಬಗ್ಗೆ ಇರ್ತಕ್ಕಂಥ ಕಳಕಳಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೂರ ಎಪ್ಪತ್ತೇಳು ರಾಷ್ಟ್ರಗಳು ಇದನ್ನು ಮಾಡ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ಭಾರತಕ್ಕೆ ಭವಿಷ್ಯವಿದೆ ಪ್ರಧಾನಿಗಳು ವಿಶ್ವಸಂಸ್ಥೆಯಲ್ಲಿ ಮಂಡನೆ ಮಾಡಿದಂಥ ಈ ಒಂದು ವಿಚಾರವನ್ನು ಇಡೀ ವಿಶ್ವಸಂಸ್ಥೆ ಹೋಗಿ ನಾಲ್ಕು ಲೋಗ ದಿನಾಚರಣೆಯಾಗಿ ಆಚರಣೆ ಮಾಡ್ತಕ್ಕಂಥದ್ದಾಗಿ ಹತ್ತು ವರ್ಷಗಳಾಗಿದೆ ನಮ್ಮ ನಾಯಕರು ರಾಷ್ಟ್ರದ ಪ್ರಧಾನಿಗಳು ಇವತ್ತು ಯಾವ ದೇಶದಲ್ಲಿ ಯಾರು ಹೋಗೋಕ್ಕಾಗೋದಿಲ್ಲ ಅಂತ ಇದ್ದರು ಅದು ಕೂಡ ಭಾರತದ ಒಂದು ಅವಿಭಾಜ್ಯ ಅಂಗ ಅನ್ನೋದನ್ನು ಈಗಾಗಲೇ ತೋರಿಸುವುದರ ಮುಖ್ಯ ಆ ಭಾಗದಲ್ಲೂ ಕೂಡ ನೆಮ್ಮದಿಯಿಂದ ಜೀವನ ಮಾಡೋದಕ್ಕೆ ಮೂರ್ನಾಲ್ಕು ವರ್ಷಗಳಿಂದ ರಾಷ್ಟ್ರದ ಪ್ರಧಾನಿಗಳು ರಾಷ್ಟ್ರದ ಗೃಹಮಂತ್ರಿಗಳು ಕೈಗೊಂಡಂಥ ಕ್ರಮದಿಂದ ಒಂದು ರಾಷ್ಟ್ರದ ಪ್ರಧಾನಿಗಳು ಜಮ್ಮುವಿನ ಜಮ್ಮು ಕಾಶ್ಮೀರದಲ್ಲಿ ಬಂದು ಯೋಗವನ್ನು ಆಚರಣೆ ಮಾಡ್ತಾ ಇದ್ದಾರೆ ಇದೊಂದು ಸಂತೋಷದ ಸಂಗತಿ ಅನ್ನೋದು ಹೆಚ್ಚಾಗಿ ವಿಶ್ವದ ನೂರ ಎಪ್ಪತ್ತಾರು ರಾಷ್ಟ್ರಗಳು ಕೂಡ ಯೋಗ ದಿನಾಚರಣೆ